ಅಕ್ಕ, ಅಕ್ಕ, ಕಿವುಡಕ್ಕ.
ಏನ್ ರಂಗ? ಬಾ, ಟೀ ಮಾಡ್ತೀನಿ. ಏನ್ ಸಮಾಚಾರ?
ಅಕ್ಕ, ಟೀ ಆಮೇಲೆ ಕುಡಿದ್ರೆ ಆಯ್ತು. ರಮೇಶನುವೆ ಮಹೇಶನುವೆ 50,000 ಕಾಸು ಇಸ್ಕೊಂಡು ಈಗ ಫೋನ್ ಮಾಡಿದ್ರೆ ಫೋನ್ ಬಿಜಿ ಬರ್ತದೆ. ಒತ್ತಾರ ಹೋಗಿ ಸಂಜೆ ಆದರೂ ಕಾಣಿಸ್ಕೊಳಕಿಲ್ಲ. ಹುಡುಕಿ ಹುಡುಕಿ ನನಗೂ ಸಾಕಾಯ್ತದೆ. ಅವ್ರ ಇವ್ರ ಕೈಲಿ ಫೋನ್ ಮಾಡಿಸಿದ್ರೆ ಫೋನ್ ತೆಗಿಯಕ್ಕಿಲ್ಲ. ಏನಕ್ಕ, ಏನು ಕತೆ ಹೇಳಕ್ಕ? ಕಾಸು ಇಸ್ಕೊಂಡವ್ರು ಕಳ್ಳರ ಥರ ಕದ್ದಾಡ್ತಾವ್ರಲ್ಲ, ಏನು ಮಾಡನೆ ನಾನು? ದುಡ್ಡು ಕೊಟ್ಬಿಟ್ಟು ಏನಮ್ಮ ಮಾಡನೆ ನಾನು? ಕಿವುಡಕ್ಕ, ಏನು ಮಾಡನೆ ಹೇಳು.
ಅಲ್ಲ, ಬೀದಿಲಿ ಹಿಂಗೆ ಅರ್ಚಾಡಿ ಕಿರ್ಚಾಡಿ ಮಾಡಿದ್ರೆ ಮುಟ್ಟಿದ್ರೆ ಆದದ? ನಿಧಾನವಾಗಿ ಕೂತ್ಕೊಂಡು ಕೇಳು. ಹಿಂಗೆ ಬಂದ್ಬಿಟ್ಟು ನೀನು ಹಿಂಗೆ ಅರ್ಚ್ತಾ ಇದೆಯಲ್ಲ, ಯಾತಿ ಕೊಟ್ಟಿದೆ ಕಾಸ? ಎಷ್ಟು ದಿವಸ ಆಯ್ತು ಕೊಟ್ಟಿ?
ಏ, ಕೊಟ್ಟಿ ಒಂದು 4-5 ತಿಂಗಳಾಯ್ತು ಕಣಕ್ಕ. 4-5 ತಿಂಗಳ ಮೇಲೆ ಆಯ್ತು. ಒಂದು ತಿಂಗಳಿಂದ ಪರಾರಿ, ಕಾಣಿಸ್ತಾ ಇಲ್ಲ. ನಾನು ಒಟ್ಟಿಗೆ ಬಂದ್ಬಿಡೋದ ಅನ್ಕಂಡೆ. ಮನೇಲಿ ಮಕ್ಕಳು ಹೈಕ್ಲೆಲ್ಲ ಇರ್ತಾರೆ, ಹೆಂಗಸ್ರೆಲ್ಲ ಇರ್ತಾರೆ. ಸುಮ್ಮನೆ ಏನು ಮಾಡೋದು ಗಲಾಟಿ? ಕಷ್ಟ ಎಲ್ಲರಿಗೂ ಬರ್ತದೆ, ಯಾರು ಬರೋಕಿಲ್ಲ. ತಾಳು, ಇನ್ನು ಸ್ವಲ್ಪ ದಿವಸ ಆಗಲಿ, ಕೇಳಕ್ಕಾಯ್ತದೆ. ಇಲ್ಲ ಅವರೇ ತಂದ್ಗಿನ್ ಕೊಡ್ತಾರೇನೋ ಅಂತ ನಾನು ಒಳ್ಳೆ ತಂದಿದ್ದ ಇದ್ರೆ, ಇವ್ರು ನೋಡಿದ್ರೆ ಹಿಂಗ್ ಮಾಡ್ತಾವ್ರಲ್ಲಕ್ಕ. ನೀನೇ ಹೇಳು, ಇದು ಎಷ್ಟು ಮಟ್ಟಕ್ಕೆ ಸರಿ ಅಂತ.
ಅಲ್ಲ, ಏನು ವ್ಯವಹಾರ ಮಾಡಕ್ ಕೊಟ್ಟಿದ್ದೆ ನೀನು? ಮನೇಲಿ ಹೆಂಗಸ್ರು ಮಕ್ಳನ್ನ ಕೇಳಿಲ್ಲ, ನನ್ನ ಕೇಳಿಲ್ಲ, ಲಕ್ಷ್ಮಿ ಕೇಳಿಲ್ಲ, ನನ್ನ ಮಗನ್ ಕೇಳಿಲ್ಲ, ಯಾರನ್ನೂ ಕೇಳಿಲ್ಲ. 50,000 ಹೆಂಗ್ ಕೊಟ್ಟೆ ನೀನು?
ಏ ಅಲ್ಲ ಕಣಕ್ಕ, ಒಂದ್ ಗಂಡಸು ವ್ಯವಹಾರ ಮಾಡ್ತಾನೆ ಅಂದ, ಕೊಟ್ಟೆ. ಅದನ್ಬಿಟ್ಟು ಹೊಟ್ಟೆ ಅವನ್ನೆಲ್ಲ ಕೇಳಾರ? ಕೊಡ್ತಾರೆ ಅನ್ಬಿಟ್ಟು ಅವ್ರ್ ನಂಬಿಕೆ ಅನ್ಬೇಕ. ಏನೋ ಆಗ್ಲಿಂದ ಗೊತ್ತಿರೋರು, ಪರಿಚಯ ಇರೋರು, ಕಿವುಡಕ್ಕರ್ ಮೊಮ್ಮಕ್ಳು ಕೊಡ್ತಾರೆ ಅನ್ಬಿಟ್ಟು ಕೊಟ್ರೆ ಹಿಂಗಕ್ಕ ಮಾಡೋದು? ನನ್ನ ಕಣ್ಗೆ ಸಿಕ್ಕಿಲ್ಲ ಕಣಕ್ಕ. ಕುಳ್ಳೂರ್ಗು ರಾತ್ರಿ ಹೇಳ್ ಕಳ್ಸಿವ್ನಿ, ಸರಿ ಬುಡಣ ಕೊಡ್ತೀನಿ ಅಂತ ಅಂದ. ಫೋನ್ ಮಾಡಿದ್ರೆ ಕುಳ್ಳ ಅಂತಾನೆ, ಅದೆತ್ತಗು ಈಗ ತಾನೇ ಹೋದ್ರು, ಬಂದ್ಮೇಲೆ ಫೋನ್ ಮಾಡ್ತೀನಿ ಅಂತ. ಇನ್ನು ಮಾಡಿಸ್ನೇ ಇಲ್ಲ. ಇನ್ನು ಬಂದ್ಮೇಲೆ ಅಣ್ಣವ್ರ ಎತ್ತಗೋ ಹೋದ್ರು ಅಂತ ಇನ್ನೂ ಒಂದ್ಸಲ ಅಂತಾನೆ. ನಾನೇನಕ್ಕ ಮಾಡನೆ? ಏನ್ ಮಾಡನೆ ಹೇಳಕ್ಕ? ಕೊಟ್ಟವ್ರೆ ತಪ್ಪಕ್ಕ. ನಾನು ಎಕಡ ತಕೊಂಡ್ ನಾನು ಹೊಡ್ಕೋಬೇಕು ಕಣಕ್ಕ. ನಾನು ಎಕಡವಲ್ಲ ಕಿತ್ತೋಗಂಗೆ ನನಗೆ ನಾನೇ ಹೊಡ್ಕೋಬೇಕು. ಕೊಟ್ಬಿಟ್ನಲ್ಲ, ಸುಮ್ಮನೆ ನಂಬಿ ನಂಬಿ ಕೊಟ್ಬಿಟ್ನಲ್ಲಕ್ಕ, ಸರಿಯಾಗಿ ಬಾರ್ಸ್ಕೋಬೇಕು ತಕೋ. ನನಗೂ ಬುದ್ಧಿ ಇಲ್ಲ ಕತೆ. ನಂಬಿ ನಂಬಿ ಕೊಟ್ಬಿಟ್ಟು ಕೊಟ್ಬಿಟ್ಟು ಹಾಳಾಗೋದೆ. ಸುಮ್ಮನೆ ಜನಗಳನ್ನೆಲ್ಲ ನಂಬಿ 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 ಮೋಸ ಹೋಗ್ಬಿಟ್ಟ ಕಣಕ್ಕ. ನಮ್ಮ ಹೆಂಡತಿ ಮಕ್ಳ ಬೀದಿಲಿ ನಿಲ್ಸೋ ಪರಿಸ್ಥಿತಿ ಮಾಡ್ಬಿಡ್ತೀವಿ ನಾವೆಲ್ಲ. ನಂಬ್ಕೊಟ್ಟಿದ್ಕೆ ಸರಿಯಾಗಿ ಮಾಡ್ಬೇಕಂತ ಕಕ್ಕೋ.
ರಂಗ, ಹಿಂಗ ಅಂತನಲ್ಲ ಅಂತ ನೀನ್ ಮಾತ್ರ ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡ ನೀನು, ಅರ್ಥ ಆಯ್ತಾ? ಅಲ್ಲ, ಮನೇಲಿ ಯಾರು ಕೇಳ್ಬೇಕು ತಾನೆ? 50,000 ಹೆಂಗ್ ಕೊಟ್ಟೆ ನೀನು? ಯಾವ ನಂಬಿಕೆ ಮೇಲೆ ಕೊಟ್ಟೆ? ಏನ್ ಬಡ್ಡಿ ಕೊಡ್ತಾರೆ ಅಂತ ಕೊಟ್ಟ? ಏನ್ ಮಾಡ್ತಾರೆ ಅಂತ ಕೊಟ್ಟಿದೀಯ ಅಂತ ನೀನು? ಮನೇಲಿ ಇಷ್ಟು ಚೆನ್ನಾವ್ರೆ, ನೀನು ಕಾಸ ಕೇಳವತ್ತಲ್ಲಿ ಕೊಡ್ಡಿಲ್ಲ ನೀನು. ಮನೇಲಿ ಒಬ್ರನ್ನು ಕೇಳಿಲ್ಲ ನೀನು ಕಾಸು ಅವ್ರು ಕೊಡವತ್ತಲ್ಲಿ. ಅಕ್ಕ ಕೊಡಣ ಬುಡನಕ್ಕ ಬ್ಯಾಡ್ವಕ್ಕ ಏನು ಎತ್ತ ಅಂತ. ಈಗ ಕೊಡ್ದಿರವತ್ತಲ್ಲಿ ಬಂದಿದ್ದಿ ಕೇಳಕ್ಕೆ ನೀನು. ಹಿಂಗೆ ಆಗದು, ಜನಗಳು ಹಿಂಗೆಯ ಅಂತ. ಓ, ಮಾತಾಡಿದ್ರೆ ಸರಿಲ್ಲ ಇವರು, ಬಾಯಿ ಜಾಸ್ತಿ ಕೈ ಜಾಸ್ತಿ ಬಾರಿ ಜೋರು, ಹಾ ಉಲ್ಟಾನೆ ಮಾತಾಡ್ತಾರೆ ಅಂತ ಅನ್ನೋದು. ಕೊಡವತ್ತಲ್ಲಿ ಕೇಳ್ದಿರ ಅವನು, ಈಗೇನಕ್ಕೆ ಕೇಳಕ್ ಬಂದಿದ್ದಿಲ್ಲ ನೀನು? ಹಿಂಗಂತಾರೆ ಅನ್ಕೋಬೇಡ ನೀನು. ಬಡ್ಡಿ ಬರ್ತದೇನೋ ಆಸೆಗೆ ಕಾಸು ಕೊಟ್ಬಿಟ್ಟು ಈಗ ಮನೆ ಮುಂದೆ ನಿಂತ್ಕೊಂಡು ನೀನು ಅರ್ಚಾಡಿ ಕಿರ್ಚಾಡು ಮಾಡಿದ್ರೆ, ಗುಟ್ನಲ್ಲಿ ಕೊಟ್ಟಿದ್ದಿ, ಗುಟ್ನಲ್ಲಿ ಈಸ್ಕೋ. ನಿನಗೊಬ್ಬನಿಗೆ ಹರ್ಚಕ್ ಬರೋದು, ನಮಗ್ ಬರಕಿಲ್ವಾ? ನಮಗ್ ಬಾಹಿಲ್ವಾ?
ಇಲ್ಲಿವರೆಗೂ ಹೇಳಿಲ್ಲ ನೀನು. ಒಂದ್ ನಾಲ್ಕೈದು ತಿಂಗಳಿಂದ ಕಂಡ್ ಕಂಡಾಗ್ಲೆಲ್ಲ ಮಾತಾಡ್ತೀನಲ್ಲ ನೀನು, ಯಾವತ್ತಾರು ಬಾಯ್ ಬಿಟ್ಟಿದ್ಯಾ? ಓಹೋ, ಬಡ್ಡಿ ಕೊಟ್ಟಾಗ ಕೊಟ್ಟಾಗ ಈಸ್ಕ ಈಸ್ಕ ಮಡಿಕೊಬಿಟ್ಟಿದಿ ಒಳಗೆಯ. ಈಗ ಒಂದ್ ತಿಂಗಳು ಹೆಚ್ಚು ಕಡಿಮೆ ಆಗಕ್ಕೆ ಬಂದು ಬೀದಿಲಿ ನಿಂತಿದಿ. ನಿನ್ ಬುದ್ಧಿ ಇಲ್ಲ ತೋರಿಸ್ತಾ ಇಲ್ವಾ ನೀನು?
ಅಲ್ಲ ಕನಕ, ದುಡ್ಡು ಇಸ್ಕೊಂಡು ಕೊಟ್ಟಿಲ್ಲ ಅವ್ರಿಗೆ ಮಾತಾಡ್ತಾನೆ ಬಿಟ್ಟು ನೀನು ನನ್ಗೆ ಬೋಯಕ್ ಬರ್ತಿದ್ಯಲ್ಲಕ್ಕ, ಇದು ಯಾವ ಸೀಮೆ ನ್ಯಾಯವಕ್ಕ? ದೊಡ್ಡ ಬಡ್ಡಿ ಹಾಕ್ಲು, ಸೂಳೆ ಮಕ್ಳು, ಕಿತ್ತೋದ್ ನನ್ ಮಕ್ಳು.
ಅದೇ ಸುಳ ಗಿಡ ಮಕ್ಳು ಅಂದ್ಬಿಟ್ರೆ ಮಾತ್ರ ಬಾಯಿಗೆ ಸರಿಯಾಗಿ ಬಂದ್ಬಿಡ್ತದೆ. ಏನೋ ಮರ್ಯಾದೆ ಅಸ್ತ ಅನ್ಬಿಟ್ಟು ಮರ್ಯಾದೆ ಕೊಡ್ತೇವಲ್ಲ ಅದ್ಕ ಬಾಯಿಗೆ ಸಿಕ್ಕಿದ್ದೆಲ್ಲ ಬರ್ತದೆ ಅನ್ಬಿಟ್ಟು ಬಗ್ಲು ಬೇಡ ನೀನು. ಎಲ್ಲಿ ಬಿಲ್ದಿರ ನಾಲ್ಗೆ ಏನೋ ದುಡ್ಡು ಕೊಟ್ಟಿಲ್ಲ ಈಸ್ಕೋಬೇಕು, ಒಂದ್ ಮರ್ಯಾದೆಯಿಂದ ಮಾತಾಡ್ತಾರೆ. ಅದು ಬಿಟ್ಬಿಟ್ಟು ನೀನು ಏನ್ಲ ಹಿಂಗೆ ಕೇಳ್ತಿದ್ದಿ ನೀನು? ನಿಮ್ಮ ಅವ್ವ ನೆಟ್ಕಿದಳ್ಳ, ನಿಮ್ಮ ಅಪ್ಪ ಬಡ್ಡೆದ ನೆಟ್ಕಿದನೋ? ಸೂಳೆ ಮಕ್ಳು ಅಂತ ಕೇಳ್ತಾನೆ, ಸೂಳೆ ಮಕ್ಳು ಅಂತ. ಸರಿಯಾಗಿ ನಾಲ್ಗೆ ನಾಲ್ಗೆ ಬಿಗಿಯಾಗಿ ಹಿಡ್ಕ ಮಾತಾಡು ನೀನು. ಈ ಮಾ ನೋಡು ಹಂಗೆ ತಿವಿದ್ ಬಿಡ್ತೀನಿ ಮುಸುಡಿಗೆ. ಹಾಡ್ತಾರ ಚಂದ ನೋಡು, ಹಾಡ್ತಾರ ಚಂದವಾ. ಏನ್ ನೀನು? ಅಲ್ಲ ಕಣ, ಕೊಡುವತ್ತಲ್ ಕೇಳಿದ್ಲ ನೀನು? ಕೊಡವತ್ತಲ್ ಕೇಳ್ದ ಅಂತ ಈಗ ಬಂದು ಹೊಟ್ಟಿ ಮುಂದೆ ನಿಂತಿದ್ಯಲ್ಲ ನೀನು. ಯಾವ ಲೆಕ್ಕಾಚಾರದಲ್ಲಿ ಕೊಟ್ಲ ಸಾಲ್ವಾ?
ಏನಕ್ಕ ನೀನು ನನ್ಗೆ ಜೋರ್ ಮಾಡ್ತಿದ್ದಿಲ್ಲ ನೀನು? ಗಂಡಸ್ರಿಗೆ ಸಾಲ ಕೊಡೋ ಬತ್ತಲಿ ಏನೋ ಹೊಟ್ಟಿಲಿರೋರ್ನೆಲ್ಲ ಹೆಂಗ್ಸುನೆಲ್ಲ ಕೇಳ್ಕೋದ್ರಕ್ಕ.
ಹಂಗನ್ನ ಈಗ ಉಣ್ಣಕ್ ಬಂದಿದೀಯಾ ಇಲ್ಲಿಗೆ? ಉಣ್ಣಕ್ ಬಂದಿದ್ದಿಲ್ಲ? ಏನ್ ಮಾಡಕ್ ಬಂದಿದ್ದಿಲ್ಲ? ಮಸ್ಯಾಕ್ ಬಂದಿದೀಯಾ? ಸರಿಯಾಗಿ ಆಡ್ತಿದ್ದೀಕಲ್ಲ ನೀನುವೇ. ಏನೋ ಹೆಂಗಸ್ರು ಕೇಳ್ಬಿಟ್ಟು ಕೊಟ್ಟಾರ ಅಂತಿದಿ. ಇಲ್ಲೇನಕ್ಕೆ ಬಂದಿದಿ? ಇಲ್ಲೇನು ಕೆರೆಯಕ್ ಬಂದಿದೀಯಾ? ಮಣ್ ಪರಿಯಕ್ ಬಂದಿದ್ಯಾ ಇಲ್ಲಿ? ಯಾರು ಕೊಟ್ಟೆ ಅವ್ರನ್ನ ಹೀಸ್ಕೋಬೇಕು. ಇಲ್ಲಿ ಹೆಂಗಸರು ಮಕ್ಕಳು ಲೆಕ್ಕಕ್ಕಿಲ್ಲ ಅಂದ್ಮೇಲೆ. ಓಹೋ ಚೆನ್ನಾಗದೆ ನಿಮ್ಮಂತವ್ರಿಂದಾನೇ ಒಳ್ಳೇದಕ್ಕೆಲ್ಲವ ಸಾಲ ಕೊಡಕ್ಕಾಕಿಲ್ಲ. ಅದೇ ಕುಡಿಯಕ್ಕೆ ತಿನ್ನಕ್ಕೆ ಅಂದ್ರೆ ಬಂದ್ಬಿಡ್ತದೆ ಉದ್ರಿ ಉದ್ರಿ ಮೇಲಿಂದ ದುಡ್ಡು. ಸಾಲ ಕೊಟ್ಟಿ ಕೊಟ್ಟಿ ಹಾಳು ಮಾಡ್ತಿದ್ದೀರಲ್ಲ, ಹಾಳು ಮಾಡ್ತವ. ಮನೆಗೆ 1 ರೂಪಾಯಿ ತಂದಿಲ್ಲ, 1 ಪೈಸಾ ತಂದಿಲ್ಲ, ವ್ಯವಹಾರ ಮಾಡಿಲ್ಲ, ಬೆಳೆ ಹಾಕಿಲ್ಲ, ಬೆಳೆ ಬಿತ್ತಿಲ್ಲ, ಏನು ಮಾಡಿಲ್ಲ. ಅನ್ಯಾಯವಾಗಿ ದುಡ್ಡು ಕೊಟ್ಬಿಟ್ಟು ಸಾಲ ಹೊರಸಿದ್ರಿ ನನ್ನ ಮಕ್ಳ. ನನ್ನ ಹೆಕ್ತಿಗೆ ಬೆಂಕಿ ಹಾಕ ಈಗ ಬಂದವ್ರೆ ಹೆಂಗಸ್ರಿಗೆಲ್ಲವ ಕೇಳ್ಬಿಟ್ಟು ಕೊಟ್ಟಾರ ಅಂತ. ಇಲ್ಲೇನು ಮಸೆಯಕ್ ಬಂದಿದೀಯಾ ಕೊಡು ಅಂತ ಕೇಳಕ್ಕೆ? ಇಲ್ಲಿ ಕೊಟ್ಟಿಲ್ಲ ಅಂತ ಹೇಳಕ್ಕೆ?
ಅಕ್ಕ ಸುಮ್ನೆ ಏನಂತ ತಾಳ್ಮೆ ಪರೀಕ್ಷೆ ಮಾಡ್ಬೇಡ ಕನಕ ನೀನು. ನಾ ಏನ್ ಜಗಳ ಆಡಿದನಕ್ಕ? ಒಳ್ಳೆ ತಂದಿನ ಕೇಳಕ್ ಬಂದಿರೋದು ಕನಕ, ನಾ ಏನ್ ಜಗಳಕ್ಕೇನ್ ಬಂದಿಲ್ಲ. ಈಗ ಕೊಟ್ಟಿಯ ಕೊಡಕಿಲ್ವಾ ಅಷ್ಟೇಳು. ಎಲ್ಲಿದಾರ ಈಗ ಅವರು? ಆಮೇಲೆ ದಾರಿ ಸಿಕ್ಕಿದ್ರೆ ಮಾತ್ರ ನನ್ಗೆ ಏನ್ ಮಾಡ್ತೀನಿ ಅಂತ ಗೊತ್ತಿಲ್ಲ.
ಲೇ ಲೋಪರ್ ನಾನು ಹಾಡ್ಕಳ್ನೆ, ಮರ್ಯಾದೆಯಿಂದ ಕೊಟ್ಟಿದಿ, ಮರ್ಯಾದೆಯಿಂದ ಈಸ್ಕೊಳತ್ ಕಲಿ ನೀನು. ಅದು ಬಿಟ್ಬಿಟ್ಟು ಏನಾರು ಹೆಚ್ಚು ಗಿಚ್ಚು ಕಡಿಮೆ ಆಗ್ಬೇಕಲ್ಲ ಅವ್ರಿಗೆ. ಕಂಬಿ ಎಣ್ಸ್ಬಿಡ್ತೀನಿ ನಿಮ್ಗಿಬ್ರು, ಕಂಬಿ ಎಣ್ಸ್ಕೊಬಿಡ್ಬೇಕು ನೀನು ಮಗನೇ. ಏನ್ ಅನ್ಕೊಂಡಿದ್ದಿಲ್ಲ ನೀನು? ಏನ್ ಬಡ್ಡಿ ಕೊಟ್ರಂತಲ್ಲ 3 ತಿಂಗಳಿಂದ ಹಾಗೆ ಹೇಳುವೆ ಬಂದು ನಿನ್ನ ಮೊಮ್ಮಕ್ಳು ಬಡ್ಡಿ ಕೊಟ್ರು ಕನಕ ಈಸ್ಕೊಂಡೆ ಕನಕ, ಸಾಲ ಚೆನ್ನಾಗಿ ತೀರಿಸ್ತಾವ್ರೆ ಅಂತ. 1 ತಿಂಗಳು ಲೇಟ್ ಆಗಿದ್ಕೆ ಬಂದು ಬೀದಿ ನಿಂತಿದ್ದಿ ನೀನು. ನೀ ತಿಲ್ದಾರ ಅವನು ಹಿಂಗೆ ಅಲ್ವಾ ಎಲ್ಲರನ್ನೂ ಹಾಳು ಮಾಡೋದು ನೀನು? ಸಾಲ ಕೊಟ್ಟಿ ಕೊಟ್ಟಿ ಹಾಳು ಮಾಡಿ ಕುಡ್ಸಿದ್ಯಲ್ಲ ಎಲ್ಲರನ್ನೂ. ನಾವು ಸುಮ್ಮನೆ ಬಡ್ಕ ಬಡ್ಕ ಸಾಯ್ತೀವಿ. ಆಟ್ಕೊಳ್ದಿರು ಅವ್ರಾರು ಹೇಳಿದಾರ ಸಾಲ ಇಸ್ಕೊಂಡಿವಿ ಕಣಮ್ಮ ಅಂತ. ಈಗ ಬಾಯ್ ಬಿಡಕ್ ಬರ್ತಾರೆ. ಈಗ ಸಿಕ್ಲಿ ಮಾಡ್ತೀನಿ ಅವ್ರಿಗೂ ಬರ್ಲೋ ಕಡೆ ತಗೊಂಡು ಮೊಕ ಕೆರಿತೀನಿ ಮೊಕವ.
ಅಕ್ಕ, ಈಗ ಕೊಟ್ಟಿಯ ಕೊಡಕ್ಕಿಲ್ವಾ ಅಷ್ಟೇ ಹೇಳಕ್ಕ. ನೀನು ಜಾಸ್ತಿ ಮಾತಾಡ್ಬೇಡ. ನಾನೆಲ್ಲೋ ಹಿರಿಯೋಳು ತಾಳು, ಗೌರವ ಕೊಡ್ಬೇಕು ಅಂತ ನಿಂತಿದ್ರೆ ನೀನು ಏನಕ್ಕ? ಏನ್ ನಿನ್ ಮನೆ ಹಾಳಲ್ಲ ಕಣಕ್ಕ. ಏನ್ ನಿನ್ ಹಟ್ಟಿಲಿ ಏನು ಭಿಕ್ಷೆ ಬೇಡಕ್ ಬಂದಿಲ್ಲ ನಾನು. ನಾನ್ ಕೊಟ್ಟಿರೋ ದುಡ್ಡು ಕೇಳಕ್ ಬಂದಿರೋದು.
ಏ, ಇಲ್ಲಿ ಯಾರು ಕೇಳ್ಬಿಟ್ಲಾ ಕೊಟ್ಟಿದ್ದಿ ನೀನು? ನಾನು ಕೇಳ್ದ? ನನ್ನ ಮಗನ್ ಕೇಳಿದೀಯಾ? ನನ್ನ ಸೊಸೆ ಕೇಳಿದೀಯಾ? ಯಾರನ್ನು ಕೇಳಿಲ್ದಾರ ಅವನು ಇಲ್ಲಿ ಅಟ್ಟಿಗೆ ಬಂದು ಕೊಟ್ಟು ನೀನು ಹೆಣ್ಸಿ ದುಡ್ಡ? ಏನು ಮಾಡಿಲ್ಲ ಅಂದ್ಮೇಲೆ ಇಲ್ಲಿ ಗಂಟ ಹೆಂಗ್ಲಾ ಬಂದೆ ನೀನು? ಯಾವ ಧೈರ್ಯದ ಮೇಲೆ ಬಂದೆ ಅಂತ? ನಿಮ್ಮಂತೆಯವರೆಲ್ಲ ಜಾಸ್ತಿ ಹೆಚ್ಕೊಬಿಟ್ಟಿದ್ರಿ ಕಲ, ಹೆಚ್ಕೊಬಿಟ್ಟಿದ್ರಿ ಜಾಸ್ತಿಯಾ. ಏನೋ ಸಾಲ ಕೊಟ್ಬಿಡೋದು, ಗೊತ್ತಿಲ್ದಂಗೆ ಗುರಿ ಇಲ್ದಂಗೆ ಒಂದ್ 4 ದಿವಸ ಲೇಟ್ ಆಗ್ಬಿಟ್ರೆ ಬಂದು ಜಗಳಕ್ಕೆ ಬಿಡೋದು. ಬಡ್ಡಿ ದುಡ್ಡಿಂದಲೇ ಬದುಕ್ತಾರ ನಾಯಿ ನನ್ನ ಮಕ್ಕಳು ನೀವೆಲ್ಲವ. ಅದಿಲ್ಲ ಅಂದ್ರೆ ನಿಮ್ ಜೀವನ ನಡೆಯಕ್ಕಿಲ್ಲ. ಓ, ಜಾಸ್ತಿ ಹಾಡ್ತಾ ಕೂತವ್ರೆ ಇಲ್ಲಿ.
ಹಂಗೆ ಮಾತಾಡ್ತಿದ್ರೆ ಸರಿಯಾಗಿರಲ್ಲ ನೋಡಕ್ಕ, ಕಿವುಡಕ್ಕ. ಮರ್ಯಾದೆ ಕೊಡ್ತೇವ್ನಿ, ಮರ್ಯಾದೆ ತಕೋ. ಅದು ಬಿಟ್ಬಿಟ್ಟು ನೀನು ಜಾಸ್ತಿ ಆ ಮಾತ್ಗೆ ತಡಕ್ ಬರ್ಬೇಡ ನೀನು. ಎಲ್ಲೋದ್ರು ಅವ್ರು ಬಡ್ಡಿ ಹಾಕ್ಲು, ದರ್ದ್ರ ಬಡ್ಡಿ ಹಾಕ್ಲು ಎಲ್ಲೋದ್ರು ಅಂತ.
ಲೇ, ನೆಟ್ವಾಗ ನೆರವಾಗ ಮಾತಾಡು ಅಂತಾನೆ ಅಂತಿರೋದು. ನೀನ್ ಒಬ್ಬನಿಗೆಲ್ಲ ಬೋಯಕ್ ಬರೋದು, ನಮಗೂ ಬೋಯಕ್ ಬರ್ತದೆ. ಏನ್ಲ ಕಿತ್ತೋದ್ ನಾನು ಹಾಡ್ಕಳ್ನೆ ಯಾರು ಕೇಳ್ಬಿಟ್ಟು ಕೊಟ್ಟಿದ್ದಿಲ್ಲ? ಇಲ್ಲೇನ್ ಬಾಯ್ ಬಡಿತಾ ಇದ್ದೀನಿ ನಿಂತ್ಕೊಂಡು? ಮನ್ಗಿನೇ ಮುಂದೆ ಏನಾರು ಅರ್ಚ್ ಕಿರ್ಚಾಡ್ಬಿಟ್ರೆ ಮಾತ್ರವ ಸರಿ ಆಯ್ಕಿರ, ಆಮೇಲೆ ಕತೆಗಳೇ ಬೇರೆ ಹಾಕ್ಬಿಡ್ತವೆ. ಓ, ಹಿಂಸೆ ಕೊಡ್ತಾ ಕೂತವನ ಹಿಂಸೆಯ. ಸಾಲ ಕೊಡು ಅನ್ಕೊಂಡು ಊರ್ನೆಲ್ಲ ಹಾಳು ಮಾಡ್ಕೊ ಬಂದಿದೀವಿ ಒಕ್ಕಡೆಯಿಂದ. ಎಡ್ತಿ ಮಗಳು ಗೊತ್ತಿದ್ದಾನೆ ಸಾಲ ಕೊಟ್ಟು ಇಸ್ಪಿಟಾಡಕ್ಕೆ ತಿನ್ನಕ್ಕೆ ಉಣ್ಣಕ್ಕೆಲ್ಲ ಕೊಟ್ಬಿಟ್ಟು ಆಮೇಲೆ ಯಾರು ಕೊಡ್ದಿರೋದಂಗ ಮನೆಗಿನೇ ಮಠವ ತನ್ನ ಹೊಸ ಮಾಡ್ಕೊಳಕ್ಕೆ ನೀನು. ನಿನ್ ಬುದ್ಧಿ ನಾನ್ ಕಂಡಿಲ್ವಾ? ಹಾ, ಆ ದರ್ದ್ರು ನನ್ನ ಮಕ್ಳು ಬೇರೆ ಹೆಂಗ್ ಕೈ ಹೊಡಿದ್ರು ನಿನ್ನಂತೆ ಅಂತವು. ಓ, ಬಂದವನೇ ಇಲ್ಲಿ ನಂದೇ ಸರಿ ಅನ್ಕೊಂಡು ಅವ್ರು ಕೊಟ್ಟಾಗ ಹೀಸ್ಕೊ ನಡಿ ನೀನು. ಹಿಂಸೆ ಗಿಂಸೆ ಕೊಟ್ಟೆ ಅಂತೆ ಏನ್ ಅನ್ಕೊಂಡಿದಿ? ಬೇರೆ ಇರ್ತಾವು ಅದು ಇದೆಲ್ಲ ಕಿತ್ಕೊಂಡಿವಿ ಅಂತ ಹಂಗೆ ಕಿತ್ಕೊಳಕ ಏನು 3-3 ಸಾವಿರ ಬಡ್ಡಿ ಇಸ್ಕೊಂಡಿದಿ ಅಂತ 3 ತಿಂಗಳು ಎಷ್ಟಾಯ್ತು? 9,000 ಆಯ್ತು. ಇನ್ ಮಿಕ್ಕಿದ್ದ 41,000 ಬಿಸಾಕ್ತಾರೆ. ಹೋಗು, ಕೆಲಸನ ಗಿಲ್ಸನ ಮಾಡ್ಬಿಟ್ಟು ಕೊಡ್ತಾರಂತೆ. ಹಿಂಸೆ ಕೊಡ್ತಾ ಕೂತಾವನೆ. ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಏನೆಲ್ಲ ಮಾಡ್ಬೇಕು? ಸಾಲ ಕೊಟ್ಬಿಟ್ಟು ಎದೆ ಮೇಲೆ ನಿಂತಿದೆಯಲ್ಲ ಬಂದ್ಬಿಟ್ಟು ನೀನು. ಕೊಡ ಕೊಟ್ಬಿಡೋದು ಮಲ್ಡ್ರಂಗೆ, ಆಮೇಲೆ ಬೀದಿಗೆ ಬಂದು ಒದ್ರಾಡೋದು.
ಹ್ಞೂ, ಸರಿಯಾಗಿ ಮಾತಾಡ್ತೀನಿ ಸರಿಯಾಗಿ. ಏನೋ ಬಡ್ಡಿ ದುಡ್ಡುವೆ ಏನ್ ಹಣೆ ಬರ ಬಂದದೆ ನನ್ಗೆ. ಹಣೆ ಬರ ಏನು? ಏನ ಬಡ್ಡಿ ದುಡ್ಡಲ್ಲಿ ನಾನು ಬಡ್ಡಿ ದುಡ್ಡಿಗೆ ಏನ್ ಮಾಡನೆ? ನಾನ್ ಬಡ್ಡಿ ಕಟ್ಟಿನಲ್ಲ ಇಲ್ಲಿ ಗಂಟೆ ನಾನ್ ಸಾಯ್ತೀವನಲ್ಲ. ಓ, ಏನ್ ಬಡ್ಡಿನ ಬಿಟ್ಬಿಟ್ಟು ಏನ್ ಮಿಕ್ಕಿದ್ ಕೊಟ್ಬಿಟ್ಟಾರಂತೆ. ಏನ್ ಇವ್ರ ಅಪ್ಪನ ಮನೆ ದುಡ್ಡು ಅದು? ಇವ್ರ ಅಪ್ಪನ ಮನೆಯಿಂದ ಉದ್ರದಲ್ಲ ದುಡ್ಡು, ಅದಕ್ಕೆ ಅದನ್ನ ಸೇರ್ಸ್ಕೊ ಕೊಟ್ಬಿಟ್ಟಾರಂತೆ. ಬಡ್ಡಿ ಗಿಡ್ಡಿ ಎಲ್ಲ ಸೇರ್ಸಿ ಬಿಸಾಕೋದ್ರೆ ಸರಿ ಆಯ್ತು, ಇಲ್ಲ ನಾನಂತೂ ಜೈಲ್ಗೆ ಹೊಂಟೋಯ್ತೀನಿ.
ಲೇ, ಜೈಲ್ಗಾರು ಹೋಗು, ಎಲ್ಲಿಗಾರು ಹೋಗು, ನಡಿಲ್ಲ. ಎಲ್ಲಿಗೋದಿಲ್ಲ, ಎಲ್ಲಿಗೋದಿ ನಡಿಲ್ಲ, ನಾನೇ ಕಂಪ್ಲೇಂಟ್ ಕೊಡ್ತೀನಿ. 10 ರೂಪಾಯಿ 12 ರೂಪಾಯಿ ಬಡ್ಡಿ ತಿಂತಾವನೆ ಈ ಕಾಲದಲ್ಲವೇ. ಬಡ್ಡಿ ಹಿಡ್ಕ ದುಡ್ಡನ್ ಭೂತ ದುಡ್ಡನ್ ದೆವ್ವ ಅಂತ ನಾನು ಕಂಪ್ಲೇಂಟ್ ಕೊಡ್ತೀನಿ ನಡಿಲ್ಲ. ಅದೆಲ್ಲಿ ಕೊಟ್ಟಿಲ್ಲ? ಏನ್ ಸಾಕ್ಸಿದದ ಕುಪ್ಪು ಇದ್ದದ ನಿಂತವು ಕೊಟ್ಟಿವ್ನಿ ಅನ್ನಕ್ಕೆ ಏನ್ಲ ಇದ್ದದ ನಿಂತವು?
ಸರಿ ಇರಲ್ಲ ನೋಡು, ಸುಮ್ನೆ ವಯಸ್ಸಾಗದೆ ಹೆಂಗಿರ್ಬೇಕು ಹಂಗ ಇದ್ಬಿಡು ನೀನು. ನಾನು ಹೆಂಗೋ ವಸೂಲಿ ಮಾಡ್ಕೊತೀನಿ.
ಮುಚ್ಕೊಂಡ್ ನಿಂತ್ಕಲ್ಲ, ನಾಯಿ ನನ್ನ ಹಾಟ್ಕಳ್ನೆ, ಮುಚ್ಕೊಂಡ್ ನಿಂತ್ಕೊ ನೀನು. ನನಗೆ ಹುಲ್ ಮೇಯ್ಸಕ್ ಬರ್ತಾನೆ ಏ, ನನಗಿಂತ ಮೊದ್ಲು ಹುಟ್ಟಿಲ್ಲ ಕತೆ ನೀನು. ಹಾ, ನಿನ್ನ ಹಾಗೆ ನೋಡ್ತಾವ್ನಿ ಕತೆ, ನೋಡ್ತಾವ್ನಿ ಕತೆ ಇರಪ್ಪ. ಊರವ್ರನ್ನೆಲ್ಲ ಎಷ್ಟು ಜನನ ಉದ್ಧಾರ ಮಾಡಿದೀನಿ ಸಾಲ ಕೊಟ್ಬಿಟ್ಟು. ಕೈ ಹೊಡ್ತಾರಲ್ಲ ಅವ್ರ ಮನೆ ಹಾಳಾಗಂಟ ಎಲ್ಲಿ ಬಿಟ್ಟಿದಿ ನೀನು? ಎಲ್ಲಿ ಬಿಟ್ಟಿದಿ? 5,000 10,000 ಕೊಟ್ಬಿಟ್ಟು ಮನೆನೇ ಎಲ್ಲ ಲಪ್ಟಾಯಿಸ್ಕೊ ಕೂತಿದ್ದಿ ನೀನು. ನಿಂದು ಒಂದ್ ಜನ್ಮವ ಕೊಟ್ಟಾಗ ಈಸ್ಕೋ, ಹಿಂಸೆ ಗಿಂಸೆ ಕೊಟ್ಟೆ ಅಂತೆ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.